So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಅತಿಥಿಗಳ ಮನದಾಳದ ಮಾತುಗಳು ಅಂತ ಹೇಳಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸೊ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಾವು ಸತ್ತ ಮೇಲೂ ನಮ್ಮ ಒಂದು ವಂಶ ಪರಂಪರೆ ನೋಡುವಂತ ಒಂದು ಮೆಮೊರೀಸ್ ಕೊಟ್ಟಿದೆ.
ಇದಂತೂ ಸತ್ಯನೇ. ಆ್ಯಕ್ಚುಲಿ ಒಂದು ಸೆಂಡ್ ಆಫ್ನ ಮಾಡ್ತಿದ್ದಾರೆ ಇಲ್ಲಿರುವಂಥ ಗೆಸ್ಟ್ಗಳಿಗೆ. ಬಟ್ ಇಲ್ಲೊಂದು ಸರ್ಪ್ರೈಸ್ ಕೂಡ ಇರುತ್ತೆ ನಿಮಗೆ. ಸೊ ವೆಯ್ಟ್ ಮಾಡಿ ಅದಕ್ಕೆ, ಓಕೆನಾ? ಒಂದೇನಪ್ಪ ಅಂದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಪಿಸೋಡಲ್ಲಿ ಯಾವ ಥರ ತೋರಿಸ್ತಾರೆ ಕತೆ ಗೊತ್ತಿಲ್ಲ, ಯಾಕಂದರೆ ಲೈವ್ ಯಾವಾಗಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಿನ್ನೆ ತುಂಬ ಚೆನ್ನಾಗಿತ್ತು ಈ ಸೆಂಡ್ ಆಫ್. ಆ್ಯಂಡ್ ಇವ್ರ ಮಾತುಗಳು ಕೂಡ ತುಂಬ ಜನ ಕಣ್ಣಲ್ಲಿ ಕಣ್ಣೀರು ಕೂಡ ತರಿಸುತ್ತೆ. ಎಲ್ಲರೂ ಕೂಡ ಎಮೋಷನಲಿ ತುಂಬ ಕನೆಕ್ಟ್ ಆಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿತ್ತು. ಆ್ಯಂಡ್ ಇವರ ಒಂದು ಅನುಭವ ಏನಿತ್ತು ಈ ಬಿಗ್ ಬಾಸ್ ಮನೇಲಿ, ಮತ್ತು ಅವ್ರ ಜರ್ನಿ ಮತ್ತು ಅವ್ರ ಕಷ್ಟ ಎಲ್ಲನೂ ಕೂಡ ಶೇರ್ ಮಾಡ್ಕೋತಾರೆ. ಸೊ ಒಂದು ಬ್ಯೂಟಿಫುಲ್ ಎಪಿಸೋಡ್ ಆಗ್ಬೋದು ಕರೆಕ್ಟಾಗಿ ಎಡಿಟ್ ಮಾಡಿದ್ರೆ ಮಾತ್ರ. ಬಟ್ ಲೈವ್ ನೋಡಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ ಅಂತ ಅನ್ಕೋತೀನಿ. ಜೊತೆಗೆ ರಜತ್ ಹೇಳ್ತಿರೋದು ಕೂಡ ಸತ್ಯನೇ. ಲೈಫ್ ಟೈಮ್ ಒಂದು ಮೆಮೊರಿ ಕೊಟ್ಟಂಗೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಅನ್ನೋದು. ಎಲ್ಲರ ಲೈಫಲ್ಲೂ ಕೂಡ ಬಿಗ್ ಬಾಸ್ ಮನೆಗೆ ಹೋಗೋಕ್ಕಾಗಲ್ಲ. ಆ್ಯಂಡ್ ಎಲ್ಲರೂ ಕೂಡ ಈ ರೀತಿ ಒಂದು ಒಳ್ಳೆ ಆಪರ್ಚುನಿಟಿ ಸಿಗೋದು ಇಲ್ಲ ಕೂಡ, ಓಕೆನಾ? ಯಾರೆಷ್ಟು ಯಾವ ಥರ ಯೂಸ್ ಮಾಡ್ಕೋತಾರೆ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ರಜತ್ಗೆ ಒಂದು ಒಳ್ಳೆ ಅವಕಾಶ ಸಿಕ್ತು, ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು. ಆ್ಯಂಡ್ ಇಲ್ಲಿರುವಂಥವ್ರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಅವ್ರ ಲೈಫ್ ಕೂಡ ತುಂಬ ಚೇಂಜ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಇವರ ಫ್ಯಾಮಿಲಿಯವ್ರಿಗೆ ಅಥವಾ ಇನ್ನೂ ಇವ್ರು ಹುಟ್ಟ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮಕ್ಕಳು ಈ ಥರ, ಸೊ ಎಲ್ಲರಿಗೂ ಕೂಡ ಒಂದು ಕಂಪ್ಲೀಟಾಗಿ ಬಿಗ್ ಬಾಸ್ ಅಂತ ಬಂದಾಗ ನಮ್ಮ ಅಪ್ಪನೋ ನಮ್ಮ ತಾತನೋ ಹೆಂಗೋ ಹೋಗಿದ್ರು ಅವರಿದ್ದರು ಅನ್ನೋ ರೀತಿ ಯಾವಾಗಲೂ ಕೂಡ ಒಂದು ಮೆಮೊರಿ ಇದ್ದೇ ಇರುತ್ತೆ. ಅದನ್ನು ಕ್ರಿಯೇಟ್ ಮಾಡಿದ್ದು ಇದೇ ಬಿಗ್ ಬಾಸ್ ಅಂತಲೇ ಹೇಳ್ಬೋದು.
ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲೇ ಒಂದು ಗೌರ್ಮೆಂಟ್ ಬಸ್ ನಿಲ್ಲಿಸ್ತಾರೆ, ಪ್ರೀತಿ ಕೊಡ್ತಾರೆ. ಎಲ್ಲ ಹೋಗ್ತಿರ್ಬೇಕಾದ್ರೆ ಮಂಜಣ್ಣ ಅಂತಾರೆ. ಅಂದ್ರೆ ಅಷ್ಟು ಕೊಟ್ಟಿದೆ ಬಿಗ್ ಬಾಸ್.
ಸತ್ಯವಾದ ಮಾತು ಆ್ಯಕ್ಚುಲಿ ಇದು ಹೇಳಬೇಕು ಅಂದರೆ, ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ನಾನು ನಿಮಗೆ ಗೊತ್ತಿದೆ ನಾನು ಏನು ದೊಡ್ಡ ಯೂಟ್ಯೂಬರ್ ಅಲ್ಲ ಎಂಥದ್ದಿಲ್ಲ, 3-4 ತಿಂಗಳು ಬಿಗ್ ಬಾಸ್ ಅನ್ನೋ ಶೋನ ರಿವ್ಯೂ ಮಾಡ್ತೀನಿ ಅಷ್ಟೇ. ಬಟ್ ನಾನು ಕುಕ್ಕೆಗೆ ಹೋದಾಗ, ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದಾಗ ಅಲ್ಲಿ ಒಬ್ಬರು ನಾನು ಗುರುತಿಸಿ ಮಾತಾಡ್ಸಿದ್ರು. ಅದು ಆಗುವಂಥ ಫೀಲ್ ಇದೆಯಲ್ಲ, ಅದು ಒಂಥರ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸೊ ಯಾರೋ ಒಬ್ಬರು ನಾನು ನಿಮ್ಮನ್ನು ವೀಡಿಯೋ ನೋಡಿದ್ದೀನಿ ಅಂದಾಗ, ಅಥವಾ ಯಾರೋ ಒಬ್ರು ಹಿಂಗೆ ಕೇಳಿದಾಗ, ಮತ್ತು ನಮ್ಮ ಯಾರೋ ಒಬ್ರು ಮೆಸೇಜ್ ಮಾಡ್ಬಿಟ್ಟು ನಿಮ್ಮ ವೀಡಿಯೋ ನಾನು ಯಾರೋ ನೋಡ್ತಾಯಿದ್ರು ಅಂತ ಹೇಳಿದಾಗ ಅದಾಗತ್ತಲ್ಲ ಖುಷಿ, ಅದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನೀವು ಅಬ್ಸರ್ವ್ ಮಾಡ್ದಂಗೆ ಇವರೆಲ್ಲ ಸೆಲೆಬ್ರಿಟೀಸ್ಗಳು. ಬಟ್ ಎಷ್ಟೇ ಸೆಲೆಬ್ರಿಟೀಸ್ ಆಗಿರೂ ಕೂಡ ಈ ಬಿಗ್ ಬಾಸ್ ಮನೆಗೆ ಬಂದಾಗ ಸಿಗುತ್ತಲ್ಲ ಪ್ರೀತಿ, ಅದು ಸೆಲೆಬ್ರಿಟೀಸ್ ಆಗಿದ್ದಾಗ ಸಿಗಲ್ಲ. ಯಾವುದೋ ಫಿಲಮೋ ಯಾವುದೋ ಒಂದು ಇದರಲ್ಲೇನೋ ಮಾಡಿದಾರೆ ಅಂದರೂ ಕೂಡ ರೆಕಗ್ನೈಸೇಷನ್ ಇರೋದಿಲ್ಲ. ನನಗೆ ನಿಜವೂ ಮಂಜಣ್ಣ ಅಷ್ಟೊಂದು ಪರಿಚಯನೇ ಇಲ್ಲ ನಮ್ಗಳಿಗೆ ಯಾರಿಗೂ ಕೂಡ, ಮುಖ ಪರಿಚಯಗಳು. ಆಮೇಲೆ ಇಲ್ಲಿ ನಾವು ಇವಾಗ ಫಿಲಮಲ್ಲಿ ತುಂಬ ಫಿಲಮ್ಗಳು ಮಾಡಿದ್ದಾರೆ. ಬಟ್ ಬಿಗ್ ಬಾಸ್ ಬಂದಮೇಲೆ ಗೊತ್ತಾಗಿದ್ದು ಉಗ್ರ ಮಂಜಣ್ಣ, ಗ್ರೇ ಏರಿಯಾ ಕಿಂಗ್ ಅಂತ ಕೂಡ ಹೇಳ್ತಿದ್ವಿ, ಗ್ರೇ ಏರಿಯಾ ಮಂಜಣ್ಣ ಅನ್ನೋದಾಗ್ಬೋದು. ಸೊ ಇವೆಲ್ಲ ಕೂಡ ಹೇಗೆ ಬರುತ್ತೆ ನೋಡಿ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಬಿಗ್ ಬಾಸ್ ಅನ್ನೋದು ನಮ್ಮ ಲೈಫಲ್ಲಿ ತುಂಬ ಒಂದು ದೊಡ್ಡ ಮಟ್ಟಿಗೆ ಆರ್ಗನೈಸೇಷನ್ನ ತರಿಸುತ್ತೆ, ಕೊಡುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮಂಜಣ್ಣ ಅವ್ರು ಹೇಳ್ತಿರೋ ಆ ರೀತಿ ಹೋಗಿ ಯಾರು ಬಂದಾಗ ಮಾತಾಡಿಸಿದಾಗ ನಿಲ್ಲಿಸ್ಬಿಟ್ಟು ಅದು ಡಿಫ್ರೆಂಟ್ ಲೆವೆಲ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಸೂಪರ್,
ಮನೆ ನನಗೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ಈ ಶೋ ನನಗೆ.
ಅದಂತೂ ನಿಜ ಬಿಡಿ. ಆ್ಯಕ್ಚುಲಿ ಇಲ್ಲಿ ಅದೊಂದು ಹೇಳ್ತಾ ಇದ್ದೀನಿ ಪದೇ ಪದೇ, ಅದಂತೂ ನಿಜ ನಿಜ ಅಂತ. ಯಾಕಂದರೆ ಇರೋದೆಲ್ಲರದು ಕೂಡ ಸತ್ಯಕತೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಇವಾಗ ಇವರ ಕಂಪ್ಲೀಟ್ ಲೈಫ್ಗಳ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿಗೆ ಬರೋಕ್ಕಿಂತ ಮುಂಚೆನೇ ಬೇರೆ ಕತೆಗಳಿತ್ತು, ಇಲ್ಲಿಂದ ಹೋದ್ಮೇಲೆ ಆ ಪ್ರೀತಿಯ ಸಪೋರ್ಟು, ಆ ರೆಕಗ್ನೈಸೇಷನ್ನು ಆ್ಯಂಡ್ ಸಿಕ್ಕಂಥ ಆಪರ್ಚುನಿಟಿಗಳು, ಫಿನಾನ್ಷಿಯಲಿ ಸಪೋರ್ಟು ಎಲ್ಲದರಲ್ಲೂ ಕೂಡ ಸಖತ್ತಾಗಿ ಹೆಲ್ಪ್ ಆಗುತ್ತೆ ಈ ಬಿಗ್ ಬಾಸಿಂದ ಅಂತಲೇ ಹೇಳ್ಬೋದು. ಆ್ಯಂಡ್ ಬರೀ ಇಷ್ಟು ಜನಕ್ಕಲ್ಲ, ಇದರಿಂದ ತುಂಬ ಜನ ಅನ್ನ ತಿಂತಿದ್ದಾರೆ ಅಂತಲೇ ಹೇಳ್ಬೋದು. ನನ್ನನ್ನು ಕೂಡ ಸೇರಿ ಹೇಳ್ತಿರೋಂಥದ್ದು, ಓಕೆನಾ? ಆ್ಯಂಡ್ ತುಂಬ ಜನ ಎಂಟರ್ಟೈನ್ಮೆಂಟ್ ತೊಗೊತಿದ್ದಾರೆ. ಆ್ಯಂಡ್ ಇಲ್ಲಿ 700-800 ಜನ ಗಂಟೆ ಹಿಂದೆ ಕೆಲಸ ಮಾಡ್ತಿದ್ದಾರೆ.
ಬಿಗ್ ಬಾಸ್ ಶೋ ಅನ್ನೋ ಒಂದು ಶೋಯಿಂದ ಏನು ಹೇಳ್ತೀರಿ ಹೇಳಿ?
ಕರ್ಮಗಳನ್ನ ಕಳೆದಂತ ಜಾಗ ಇದು.
ಎಷ್ಟು ಬ್ಯೂಟಿಫುಲ್ಲಾಗಿ ಒಂದು ಲೈನ್ ಹೇಳಿದ್ರಲ್ವಾ? ಯಾಕಂದರೆ ಎಷ್ಟೋ ಜನದ್ದು ಈ ಬಿಗ್ ಬಾಸ್ ಮನೆಗೆ ಬರೋಕ್ಕಿಂತ ಮುಂಚೆ ತುಂಬ ನೆಗೆಟಿವ್ ಇರುತ್ತೆ, ತುಂಬ ಕೆಟ್ಟದಾಗಿ ನೆಗೆಟಿವ್ ಆಗಿ ಟ್ರೋಲ್ ಮಾಡ್ಕೊಂಡು ಅವ್ರನ್ನ ಅಥವಾ ಅವ್ರ ಬಗ್ಗೆ ಬೇರೆ ಒಪಿನಿಯನ್ ಇರುತ್ತೆ. ಎಷ್ಟೋ ಜನಕ್ಕೆ ಬಿಗ್ ಬಾಸ್ ಮನೆಗೆ ಬಂದಾಗಲೇ ತುಂಬ ಜನ ಇಷ್ಟ ಆಗುವಂಥದ್ದು. ನೀವು ನಂಬಲ್ಲ ಆ್ಯಕ್ಚುಲಿ ಗಿಲ್ಲಿಯವರು ಇವಾಗ ಏನು ನೀವೆಲ್ಲ ಇಷ್ಟೊಂದು ಪ್ರೀತಿ ತೋರಿಸ್ತಿದ್ದೀರಾ, ಇಷ್ಟೊಂದು ಇಷ್ಟಪಡ್ತಿದ್ದೀರಾ ಆ ವ್ಯಕ್ತಿ ನೋಡ್ಬಿಟ್ಟು, ಬಟ್ ಇದೇ ವ್ಯಕ್ತಿಗೆ ತುಂಬ ನೆಗೆಟಿವ್ ಕೂಡ ಇತ್ತು. ಆ್ಯಂಡ್ ನನಗೆ ಯಾರೋ ಒಂದು ಸ್ವಲ್ಪ ಜನ ಕಮೆಂಟ್ ಹಾಕಿದ್ದು ನೋಡ್ತಾ ಇದ್ದೆ, ಬ್ರೋ ನಾವು ಗಿಲ್ಲಿನ ಏನೋ ಅಂದ್ಕೊಂಡಿದ್ವಿ, ಬೇರೆ ಶೋಗಳನ್ನ ನೋಡ್ಬಿಟ್ಟು ಹಂಗೆ ಹಿಂಗೆ ಅಂತ ಅಂದ್ಕೊಂಡಿದ್ವಿ, ಆದರೆ ಗಿಲ್ಲಿ ಇಷ್ಟೊಂದು ಇಷ್ಟ ಆಗ್ತದೆ ನಾವು ಅಂದ್ಕೊಂಡಿರಲಿಲ್ಲ ಬ್ರೋ, ಗಿಲ್ಲಿ ನಿಜವಾದ ಕ್ಯಾರೆಕ್ಟರ್ ಏನೋ ಅಂತ ನಮ್ಗೆ ಅರ್ಥನೇ ಆಗಿರಲಿಲ್ಲ, ಆ ಶೋ ನೋಡಿ ಜಡ್ಜ್ ಮಾಡಿದ್ವಿ ಅಂತ ಕೂಡ ಹೇಳ್ತಾಯಿದ್ರು. ಸೊ ಇಲ್ಲಿ ನೋಡಿ ಎಷ್ಟು ಒಂದು ವಿಷಯಗಳನ್ನ ಬದಲಾವಣೆ ಮಾಡಿಸುತ್ತೆ ಈ ಬಿಗ್ ಬಾಸ್ ಅಂತ. ಎಷ್ಟೋ ಜನ ಇದ್ದಾರೆ, ರಕ್ಷಿತಾ ಶೆಟ್ಟಿ ಅವ್ರು ಆಗ್ಬೋದು, ಡ್ರೋನ್ ಪ್ರತಾಪ್ ಆಗ್ಬೋದು, ಕೆಲವು ಕಾರಣಗಳು ಬೇರೆ ಬೇರೆ ಇರ್ಬೋದು ಒಬ್ಬರನ್ನ ಇಷ್ಟಪಡೋದಕ್ಕೆ, ಬಟ್ ಆದರೆ ಹೊರಗಡೆ ಇದ್ದಂಥ ಬ್ಯಾಡ್ ಇಮೇಜ್ನ ಕ್ಲಿಯರ್ ಮಾಡ್ತು ಅಂತಲೇ ಹೇಳ್ಬೋದು ಈ ಬಿಗ್ ಬಾಸ್. ಮತ್ತು ಒಬ್ಬ ವ್ಯಕ್ತಿನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಡ್ತು. ಹಾಗಂತ ಪಾಸಿಟಿವ್ ಇದ್ದವರು ನೆಗೆಟಿವ್ ಆಗಿಲ್ವಾ? ಆಗಿದ್ದಾರೆ. ಆದರೆ ಒಂದು ವಿಷಯ ಏನಪ್ಪ ಅಂದರೆ ಹೊರಗಡೆ ನೆಗೆಟಿವ್ ಆದವ್ರಿಗೆ ಒಂದು ಒಳ್ಳೆ ಸ್ಟೇಜ್ನ ತಂದು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಅವ್ರು ಇನ್ನೂ ತುಂಬ ದೊಡ್ಡ ಎತ್ತರಕ್ಕೆ ಬೆಳೀತಿದ್ದಾರೆ ಈ ಬಿಗ್ ಬಾಸ್ ಶೋಯಿಂದ. ಆ್ಯಂಡ್ ಎಲ್ಲರ ಕರ್ಮಗಳನ್ನ ಕಳೀತಾ ಇದೆ ಈ ಬಿಗ್ ಬಾಸ್ ಅಂತ ಕೂಡ ಹೇಳ್ಬೋದು.
ಬಿಗ್ ಬಾಸ್ ಯಾರಿಗೇನ್ ಕೊಟ್ಟಿದ್ಯೋ ಗೊತ್ತಿಲ್ಲ, ನನಗ್ ಪುನರ್ಜನ್ಮನೆ ಕೊಟ್ಟಿದೆ.
ಇದೊಂದು ಆ್ಯಕ್ಚುಲಿ ಇದೊಂದು ಪಾಯಿಂಟ್ ಇದೆ. ಏನಪ್ಪ ಅಂದರೆ ಚೈತ್ರ ಕುಂಕುಣಗೂ ಅಷ್ಟೇ ತುಂಬ ನೆಗೆಟಿವ್ ಇತ್ತು ಆ್ಯಕ್ಚುಲಿ. ಬಿಗ್ ಬಾಸ್ ಮನೆಗೆ ಬಂದಾಗ ಇವ್ರು ಏನು ಕತೆ, ಆ್ಯಂಡ್ ನಾವೆಲ್ಲರೂ ಕೂಡ ನೋಡೋ ರೀತಿಗಳೇ ಬೇರೆ. ಆ್ಯಂಡ್ ಹೊರಗಡೆ ನೋಡ್ಬೇಕಾದ್ರೆ ನಮಗೆ ವಿಷಯಗಳು ಗೊತ್ತಿರೋದಿಲ್ಲ, ಎಷ್ಟೋ ಎಷ್ಟೋ ಜನಗಳ ಬಗ್ಗೆ ಕ್ಲಾರಿಟಿ ಇರೋದಿಲ್ಲ, ಅವ್ರು ಯಾರು ಏನು ಹೇಳಿದ್ರಂತೆ ಇವ್ರೇನು ಹೇಳಿದ್ರಂತೆ ಹಂಗೆ ಅನ್ಕೊಂಡಿರ್ತೀವಿ. ಮತ್ತು ಕೆಲವೊಬ್ರು ಬಿಹೇವಿಯರ್ ಹೆವಿ ಆ್ಯಟಿಟ್ಯೂಡ್ ಅಂತ ಅಂದ್ಕೊಂಡಿರ್ತೀವಿ, ಇನ್ನೊಬ್ರಿಗೆ ಇನ್ನೊಂದು ಏನೋ ಅಂದ್ಕೊಂಡಿರ್ತೀವಿ. ಆದರೆ ಬಿಗ್ ಬಾಸ್ ಮನೆಗೆ ಬಂದಾಗ ಓ ಇವ್ರು ಹಿಂಗಿರ್ತಾರಾ, ನಾವೇ ಹಂಗೆ ಅನ್ಕೊಬಿಟ್ಟಿದ್ವಿ ಅಂತ ಅಂದ್ಕೊಳ್ಳೋದು ಕೂಡ ಉಂಟು. ಸೊ ಆ್ಯಂಡ್ ಇಲ್ಲಿ ಇವರಿದಲ್ಲ ಚೈತ್ರಕ್ಕ, ಅವ್ರ ವಿಷಯದಲ್ಲೂ ಅಷ್ಟೇ ತುಂಬ ಹೇಟ್ ಇತ್ತು, ಓಕೆನಾ. ಹಾಗಂತ ಫುಲ್ ಕ್ಲಿಯರ್ ಆಗಿದೆ ಅಂತ ಹೇಳಲ್ಲ, ಆದರೆ ಇವ್ರಿಗೆ ಒಂದು ಅವಕಾಶ ಕೊಡ್ತು ಅಂತ ಹೇಳ್ತೀನಿ ಈ ಬಿಗ್ ಬಾಸ್ ಶೋ ಅನ್ನೋಂಥದ್ದು. ಆ್ಯಂಡ್ ಅದನ್ನು ತುಂಬ ಚೆನ್ನಾಗಿ ಯೂಸ್ ಕೂಡ ಮಾಡ್ಕೋತಿದ್ದಾರೆ ಇವಾಗ. ಒಳ್ಳೆ ಇದು ಏನಂತಾರೆ, ಅವ್ರ ಫ್ಯಾಮಿಲಿ ಬ್ಲಾಗ್ ಮಾಡಿಕೊಂಡು ಚೆನ್ನಾಗಿ ಶೋಗಳನ್ನ ಮಾಡಿಕೊಂಡು ಎಂಜಾಯ್ ಮಾಡ್ತಾರೆ ಲೈಫ್ನ. ಆ್ಯಂಡ್ ಅವರು ಒಂದು ಜೀವನ ಕಟ್ಕೊಳ್ಳೋದಕ್ಕೆ ಒಂದು ದಾರಿ ಮಾಡಿಕೊಡ್ತಾರೆ ಬಿಗ್ ಬಾಸ್ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಧ್ರುವಂತು ಇವರೆಲ್ಲ ತುಂಬ ಜನ ಹೇಳ್ತಾ ಇದ್ದಾರೆ.
ಸೀಸನ್ 11 ಬಂದಿಲ್ಲ ಅಂತಿದ್ರೆ ನನ್ನ ಲೈಫಲ್ಲಿ
Bigg Boss and I love you so much till my last breath.
Bigg Boss ಇಂದು ರಾತ್ರಿ 9:30ಕ್ಕೆ.
ಸತ್ಯವಾದ ಮಾತುಗಳಿವೆಲ್ಲ ಒಟ್ಟಿನಲ್ಲಿ. ಯಾಕಂದರೆ ಅಷ್ಟು ಕ್ಲೋಸಾಗಿ ನೋಡಿದ್ದೀವಲ್ಲ ಎಪಿಸೋಡ್ಗಳನ್ನ ಪ್ರಿವಿಯಸ್ ಸೀಸನ್ನು. ಆ್ಯಂಡ್ ಹೊರಗಡೆ ಬಂದಮೇಲೆ ಅವ್ರಿಗೆ ಸಿಗ್ತಿರುವಂಥ ಒಂದು ರೆಸ್ಪಾನ್ಸ್ ಆಗ್ಬೋದು, ಪ್ರೀತಿ ಏನಿದೆ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ತುಂಬ ಜನ ಪ್ರೋಮೋನ ಫುಲ್ ಪ್ಲೇ ಮಾಡಿ ಅಂತೀರಾ, ಪ್ಲೇ ಮಾಡೋಣ ಇರು ಒಂದ್ಸಲ.
ನಾವು ಸತ್ತ ಮೇಲೂ ನಮ್ಮ ಒಂದು ವಂಶ ಪರಂಪರೆ ನೋಡುವಂತ ಒಂದು ಮೆಮೊರೀಸ್ ಕೊಟ್ಟಿದೆ.
ಬ್ಯೂಟಿಫುಲ್,
ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲೇ ಒಂದು ಗೌರ್ಮೆಂಟ್ ಬಸ್ ನಿಲ್ಲಿಸ್ತಾರೆ, ಪ್ರೀತಿ ಕೊಡ್ತಾರೆ, ಎಲ್ಲ ಹೋಗ್ತಿರ್ಬೇಕಾದ್ರೆ ಮಂಜಣ್ಣ ಅಂತಾರೆ. ಅಂದ್ರೆ ಅಷ್ಟು ಕೊಟ್ಟಿದೆ ಬಿಗ್ ಬಾಸ್.
ಈ ಮನೆ ನನಗೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ಈ ಶೋ ನನಗೆ.
ಚಂದಲ್ಲ,
ಕರ್ಮಗಳನ್ನ ಕಳೆದಂತ ಜಾಗ ಇದು.
ಬಿಗ್
ಸೂಪರ್
ಬಾಸ್ ಯಾರಿಗೇನ್ ಕೊಟ್ಟಿದ್ಯೋ ಗೊತ್ತಿಲ್ಲ, ನನಗ್ ಪುನರ್ಜನ್ಮನೆ ಕೊಟ್ಟಿದೆ.
ಸೀಸನ್ 11 ಬಂದಿಲ್ಲ ಅಂತಿದ್ರೆ ನನ್ನ ಲೈಫಲ್ಲಿ.
Bigg Boss, and I love you so much till my last breath.
Big Boss ಇಂದು ರಾತ್ರಿ 9:30ಕ್ಕೆ.
ಸೂಪರ್. ಆ್ಯಂಡ್ ಈ ಪ್ರೋಮೋ ನೋಡ್ಬೇಕಾದ್ರೆ ತುಂಬ ಜನಕ್ಕೆ ಅನ್ಸುತ್ತೆ, ತುಂಬ ಜನ ಇವಾಗಲೂ ಕೂಡ ಇವ್ರನ್ನ ತುಂಬ ಜನ ಇವಾಗ ಬಂದಾಗ ಗೆಸ್ಟ್ಗಳು ಬಂದಾಗ ಸ್ವಲ್ಪ ಅವ್ರು ಮಾಡಿರುವಂಥ ಕೆಲಸಗಳಿಗೆ ಹೇಟ್ ಮಾಡಿದ್ದು ಉಂಟು, ಬೈಕೊಂಡಿದ್ದು ಉಂಟು. ಬಟ್ ಈ ಪ್ರೋಮೋ ನೋಡಿ ಸುಮಾರು ಜನ ಏ ನಾವು ಹಂಗೆ ಮಾತಾಡ್ಬೋದಾಯ್ತು ಅಂತನೋ, ಅಯ್ಯೋ ಪಾಪ ಅಂತನೋ ಏನೋ ಒಂದು ಅನ್ಕೊಂಡೆ ಅನ್ಕೋತೀರಾ. ಏನು ಗೊತ್ತಾ ಗೈಸ್, ಗೇಮ್, ಆ ಗೇಮ್ಗೋಸ್ಕರ ಸಿಚುವೇಶನ್ ಕ್ರಿಯೇಟ್ ಮಾಡಿರ್ತಾರಲ್ಲ, ಅದಕ್ಕೋಸ್ಕರ ಆಡ್ತಾರೆ. ಅವ್ರು ಹೇಗೆ ಅನ್ಕೋತಾರೋ, ಗೇಮ್ನ ಹೆಂಗೆ ಅರ್ಥ ಮಾಡ್ಕೋತಾರೋ ಅದಕ್ಕೆ ತಕ್ಕಂತೆ ಆಟ ಆಡೋಕ್ಕೆ ಶುರು ಮಾಡ್ತಾರೆ. ಏನೋ ಮಾಡೋಕ್ಕೆ ಹೋಗ್ತಾರೆ, ಏನೋ ಒಂದು ಆಗುತ್ತೆ. ನಾವು ಅವ್ರ ಪರ್ಸ್ಪೆಕ್ಟಿವ್ಗಳು ನೋಡಿದಾಗ ಇಲ್ಲಿ ಯಾರೂ ಕೂಡ ಕೆಟ್ಟವರಲ್ಲ ಅನ್ನೋದು ಮಾತ್ರ ಸತ್ಯ. ಬಟ್ ಏನಪ್ಪ ಆಗುತ್ತೆ ಅಂದರೆ ಇಲ್ಲಿ ಈ ಬಿಗ್ ಬಾಸ್ ಮನೇಲಿ ಸಿಚುವೇಶನ್ ಅನ್ನೋದು ಬರುತ್ತೆ. ಆ ಸಿಚುವೇಶನ್ಗೆ ಒಂದು ತಕ್ಕಂತೆ ಒಂದಿಷ್ಟು ರಿಯಾಕ್ಷನ್ಗಳನ್ನ ಕೊಟ್ಟೇ ಕೊಡ್ತಾರೆ ಪ್ರತಿಯೊಬ್ಬ ಸ್ಪರ್ಧಿ ಕೂಡ. ಅದಾದಮೇಲೆ ಜನ ನೋಡುವಂಥ ರೀತಿಗಳ ಮೇಲೆ, ಪರ್ಸ್ಪೆಕ್ಟಿವ್ ಮೇಲೆ ಅದು ಎಲ್ಲವೂ ಕೂಡ ಬೇರೆ ಬೇರೆ ಥರನೇ ಆಗ್ತಾ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡಿ ಗೈಸ್, ಯಾರೂ ಕೂಡ ಒಂದೇ ಥರ ಇಲ್ಲ ಇಲ್ಲಿ ಬಿಗ್ ಬಾಸ್ ಮನೇಲಿ. ಅಬ್ಸರ್ವ್ ಮಾಡಿ, ಒಬ್ಬರು ಒಂದು ಸಲ ಒಳ್ಳೆ ಡಿಸಿಷನ್ ತಗೋತಾರೆ, ಒಂದು ಸಲ ಬ್ಯಾಡ್ ಡಿಸಿಷನ್ ತಗೋತಾರೆ, ಒಂದು ಸಲ ಹಿಂದೆ ಮಾತಾಡ್ತಾರೆ, ಒಬ್ಬರು ಡೈರೆಕ್ಟಾಗಿ ಮಾತಾಡ್ತಾರೆ ಒಂದು ಸಲ. ಆ್ಯಂಡ್ ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಟೀಮ್ಗಳು ಇದೆ, ಇಂಡಿವಿಜುವಲಾಗಿ ಆಡೋರು ಇದ್ದಾರೆ, ಪ್ರತಿಯೊಂದು ಕ್ಯಾರೆಕ್ಟರ್ ಕೂಡ ನೋಡೋಕೆ ಸಿಗ್ತಾ ಇದೆ. ಅಂದರೆ ನಮ್ಮ ರಿಯಲ್ ಲೈಫಲ್ಲಿ ಕೂಡ ಅದೇ ರೀತಿ ಅಲ್ವಾ. ಈಗ ನಾನಿದ್ದಂಗೆ ನಮ್ಮ ಇಡೀ ಮನೆಯವರು ಎಲ್ಲರೂ ಕೂಡ ಇರೋದಿಲ್ಲ. ನಾನು ಯೋಚನೆ ಮಾಡೋಂಗೆ ನಮ್ಮ ಮನೆಯವರೆಲ್ಲ ಎಲ್ಲರೂ ಕೂಡ ಯೋಚನೆ ಮಾಡಲ್ಲ. ಹಾಗಂತ ಅವರೆಲ್ಲ ಕೆಟ್ಟವರು, ನಾನು ಒಬ್ಬ ಒಳ್ಳೆಯವನು ಅಥವಾ ನಾನು ಕೆಟ್ಟವನು ಅವರೆಲ್ಲ ಒಳ್ಳೆಯವರು ಅಂತಲೂ ಅಲ್ಲ. ವಿಷಯ ಏನಪ್ಪ ಅಂದರೆ ಅವ್ರು ಹೆಂಗೆ ಯೋಚನೆ ಮಾಡಿದ್ರು ಹಾಗೆ ಅಷ್ಟೇ ವಿಷಯ ಇರುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳುವಂಥದ್ದು, ಇದೊಂದು 100 ದಿನಗಳ ಆಟ, ಯಾರಿಗೂ ಕೂಡ ಹೇಟ್ ಬೇಡ. ಅಂದು ಹಬ್ಬ ಹಬ್ಬ ಅಂದರೆ ಅವ್ರು ಮಾಡಿ ತಪ್ಪು ಅನ್ಸರೆ ತಪ್ಪು ಅಂತ ಹೇಳೋಣ, ಮುಗ್ದೋಗುತ್ತೆ. ಕೆಟ್ಟದಾಗಿ ಬೈಯೋದು, ಇನ್ನೊಬ್ರಿಗೆ ಯಾರಿಗೋ ಹೋಗಿ ಕಮೆಂಟ್ಗಳಾಗ್ತಾ ಕೂತ್ಕೊಳ್ಳೋದು, ಇದನ್ನು ಯಾವುದನ್ನೂ ಮಾಡೋಕ್ಕೋಗ್ಬೇಡಿ. ಯಾಕಂದರೆ ಇಲ್ಲಿ ಎಲ್ಲರೂ ಕೂಡ ಜೀವನ ಕಟ್ಕೊಳಕ್ಕೆ ಬರ್ತಾರೆ ಅಷ್ಟೇ. ಅದನ್ನು ಬಿಟ್ಟು ಯಾರನ್ನೂ ಹೇಟ್ ಮಾಡಬೇಕು, ದ್ವೇಷ ಮಾಡ್ಕೊಂಡು ಅವ್ರ ವಿರುದ್ಧ ಏನೋ ಮಾಡಬೇಕು ಅಂತಲೂ ಬರಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಇವಾಗ ತುಂಬ ಜನ ನೀವೇ ನೋಡಿದ್ದೀರಾ, ಬಿಗ್ ಬಾಸ್ ಮನೇಲಿದ್ದಾಗ ಏನೆಲ್ಲ ಒಂದು ಮಾತಾಡ್ತಾರೆ, ಎಷ್ಟೆಲ್ಲ ಜಗಳ ಮಾಡ್ತಾರೆ, ಎಷ್ಟೆಲ್ಲ ಕೆಟ್ಟದಾಗಿ ಅವ್ರವ್ರನ್ನ ಅವರೇ ತೋರಿಸ್ಕೋತಾರೆ. ಬಟ್ ರಿಯಾಲಿಟಿ ಅದು ಇರೋದಿಲ್ಲ. ಆ ಸಿಚುವೇಶನ್ಗೆ ಏನೋ ಬಿಲ್ಡಪ್ ಅಂದರೆ ಅನ್ಕೊಬಿಡ್ಬೇಕಾರೆ, ಓಕೆನಾ, ರಿಯಾಕ್ಟ್ ಮಾಡಬೇಕು. ನೀವು ನೋಡಿದ್ದೀರಾ ಸೀಸನ್ 10ನಲ್ಲಿ ಯಾವ ಲೆವೆಲ್ಗೆ ಇತ್ತು ಅಂತ, ಓಕೆನಾ. ಫಾರ್ ಎಕ್ಸಾಂಪಲ್ ನಮ್ರತ ಮತ್ತು ಕಾರ್ತಿಕ್ ಎಷ್ಟು ಜಗಳ ಆಡ್ತಾಯಿದ್ರು ನೀವೇ ನೋಡಿದ್ದೀರಾ, ಓಕೆನಾ. ಬಟ್ ಇವತ್ತು ನೋಡಿ ಅವರಿಬ್ಬರು ಎಷ್ಟು ಚೆನ್ನಾಗಿದ್ದಾರೆ. ಇಷ್ಟೇ ಬಿಗ್ ಬಾಸ್, ಇಷ್ಟೇ ಜೀವನ. ನಾವೇನು ನೋಡ್ತೀವಿ ಅದೇ ಹಂಗೆ ಆಗುತ್ತೆ, ಅವರೇ ಚೆನ್ನಾಗಿರ್ತಾರೆ ಅಂತಲೂ ಅಲ್ಲ, ಏನು ಬೇಕಾದ್ರೂ ಆಗ್ಬೋದು. ಎಲ್ಲದಕ್ಕೂ ನಾವು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಬೇಕಾಗುತ್ತೆ ಅಷ್ಟೇ, ಅವರ ಒಂದು ಪರ್ಸ್ನಲ್ ಲೈಫ್ ಅಂದ್ಬಿಟ್ಟು. ಮತ್ತು ಒಂದು ಹೇಳೋದೇನೆಂದರೆ ಯಾರಿಗೂ ಹೇಟ್ಬೇಡ ಗೈಸ್, ತಪ್ಪಾರ ತಪ್ಪು ಅಂತ ಹೇಳೋಣ, ಸರಿ ಅಂದರೆ ಸರಿ ಹೇಳೋಣ, ಅಷ್ಟು ಮುಗೀತು, ಓಕೆನಾ. ಸೊ ಇದಿಷ್ಟು ನನ್ನ ಮಾತಾಗಿತ್ತು, ನನ್ನ ರಿವ್ಯೂ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye bye.